ನಂದಳಿಕೆ ದಕ್ಲು ಬತ್ತೇರು. ಮೋರ್ಲ ಗಿರೀಶ್ ಆಳ್ವರ್ನೆರ್ಲು ಬೂದಾಬಾರೇಡು, ನಾರಾವಿ ರಕ್ಷಿತ್ ಜನರನೆರ್ಲು ಕಾಂತಾಬಾರೆ ಕರೆಕ್ಟ್. ಕಾಂತಾಬಾರೆ ಕರೆತ, ಕಾಂತಾಬಾರೆ ಕರೆತ, ಕಾಂತಾಬಾರೆ ಕರೆತ. ನಾರಾವಿ ರಕ್ಷಿತ್ ಜೈನರ್ನೆರ್ಲು ಭಾಗವಹಿಸದನ ಪತ್ತೊಂಜಿ ಜೊತೆ ಅಡ್ಡಬಲಾಯ್ದ ವಿಭಾಗಡು ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರು. ಫೈನಲ್ ಪ್ರವೇಶ ಮಲ್ದ ನಾರಾವಿ ರಕ್ಷಿತ್ ಜೈನರ್ನೆಲ್ಲಿ ಗಿಡದೇರು ಭಟ್ಕಳ ಹರೀಶರು. 12-26, 13-23.
ಅಣ್ಣ ಬಲೆ ಬಲೆ ಅಡ್ಡ ಬಲೆ ದಾಖಲೆ ಬಲೆ ದಾದೆ ಇಂದು. ಪೋರ್ತಾರೆ.
ನಾರ್ಯ ಗುತ್ತು ಕುವೆತ್ತ ಬೈಲೊಕ್ಲು ಕಾಂತಾಬಾರೆಡು, ಇರುವೈಲು ದೊಡ್ಡ ಗುತ್ತು ದಕ್ಲು ಬೂದಾಬಾರೆ ಕರೆಕ್ಟ್. ಬೂದಾಬಾರೆ ಕರೆತ್ತ, ಬೂದಾಬಾರೆ ಕರೆತ್ತ, ಬೂದಾಬಾರೆ ಕರೆತ್ತ. ಇರುವೈಲು ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ನೆರ್ಲು ಭಾಗವಹಿಸದನ ಪತ್ತೊಂಜಿ ದಾತ ಅಡ್ಡಪಲಾಯ್ದ ವಿಭಾಗಡು ನನೊಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದರು ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ನೆರ್ಲು. 12-30, 12-60. ಫೈನಲ್ ಪ್ರವೇಶ ಮಲ್ತನ ಇರುವೈಲ್ ದೊಡ್ಡ ಗುತ್ತು ಜಗದೀಶ್ ಎಂ ಶೆಟ್ನೆರ್ಲು ಗಿಡದೇರು ತೆಕ್ಕಟ್ಟೆ ಸುಧೀರ್ ದೇವಾಡಿಗೆರು.